ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಚೆನ್ನಾಗಿದ್ದೀನಿ. Welcome to my YouTube channel. ಇದು ಬೆಂಗಳೂರಲ್ಲಿ ನಾನು ಮೆಜೆಸ್ಟಿಕ್ ಕಡೆ ಹೊರಟಿದ್ದೀನಿ. ಎಷ್ಟೆಲ್ಲ ಟ್ರಾಫಿಕ್ ಇದೆ ನಮ್ಮ ಬೆಂಗಳೂರಲ್ಲಿ ನೋಡಿ ನೀವೇನೆ. ಇವತ್ತೊಂದು ಇಂಪಾರ್ಟೆಂಟ್ ಉಪಯುಕ್ತ ಮಾಹಿತಿ. ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಅಂದರೆ ನಿಮ್ಮೆಲ್ಲರಿಗೂ ಒಂದು ಒಳ್ಳೆಯ ವಿಷಯ. ಈ ಹಾಸ್ಪಿಟ್ಲಿಗೆ ನಾನು ಬಂದಿದ್ದೀನಿ, ಆಯುರ್ವೇದಿಕ್ ಹಾಸ್ಪಿಟ್ಲ್, ಸರ್ಕಾರಿ ಯುನಾನಿ ಆಯುರ್ವೇದಿಕ್ ಹಾಸ್ಪಿಟ್ಲ್. ಇಲ್ಲೆಲ್ಲ ಏನು ಟ್ರೀಟ್ಮೆಂಟ್ ಸಿಗುತ್ತೆ ಏನು ಅನ್ನೋದನ್ನ ಮಾಹಿತಿ ಇವತ್ತು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಈಗ ನಾನು ಹಾಸ್ಪಿಟ್ಲ್ ಒಳಗಡೆ ಹೋಗ್ತಾ ಇದ್ದೀನಿ. ಎಂಟ್ರಿ ಅಲ್ಲೇ ನೋಡ್ತಾ ಇದ್ದೀರಾ ಬೋರ್ಡು, ಏನು ಹಾಸ್ಪಿಟ್ಲು ಅಂತ. ಇದು ಎಲ್ಲಿ ಬರುತ್ತೆ ಈ ಹಾಸ್ಪಿಟ್ಲು, ಇಲ್ಲಿ ಏನೆಲ್ಲ ಟ್ರೀಟ್ಮೆಂಟ್ ಸಿಗುತ್ತೆ ಅಂದರೆ ತುಂಬಾ ಬೆನಿಫಿಟ್ ಇದೆ. ಇವಾಗ ಆರೋಗ್ಯ ಅನ್ನೋದು ಎಲ್ರಿಗೂ ಬಹುಮುಖ್ಯ ಒಂದು ಭಾಗ ಅಂತಲೇ ಹೇಳ್ಬೋದು. ಯಾಕೆಂದರೆ ಆರೋಗ್ಯ ಫಸ್ಟ್ ಚೆನ್ನಾಗಿದ್ದರೆ ನಾವು ಮುಂದಿನ ಜೀವನಕ್ಕೆ ದಾರಿಯಾಗೋಕ್ಕೆ ಸಾಧ್ಯ ಅಂತ ಹೇಳಿ ಈಗ ನಾನು ಒಳಗಡೆ ಹೋಗ್ತಾ ಇದ್ದೀನಿ. ಈ ಹಾಸ್ಪಿಟ್ಲಲ್ಲಿ ತುಂಬಾ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ. ಏನು ಅಂತಂದರೆ ಇದು ಸರ್ಕಾರಿ ಹಾಸ್ಪಿಟ್ಲು, ಆಯುರ್ವೇದಿಕ್ಕು. ಇದು ಎಲ್ಲಿದೆ ಅಂತ ಹೇಳಿದ್ರೆ ಇದು ಮೆಜೆಸ್ಟಿಕ್ ಪಕ್ಕದಲ್ಲೇ ಇದೆ. ನೀವು ಮೆಜೆಸ್ಟಿಕ್ ಹತ್ರನೇ, ದೂರ ಎಲ್ಲೂ ಹೋಗೋ ಅವಶ್ಯಕತೆನೇ ಇಲ್ಲ. ಆರಾಮ ಮೆಜೆಸ್ಟಿಕ್ ಹೋದರೆ ಅದರ ಪಕ್ಕ, ಅಲ್ಲೇ ಪಕ್ಕದಲ್ಲೇ ಇದೆ. ಇಲ್ಲಿ ಏನೆಲ್ಲ ಟ್ರೀಟ್ಮೆಂಟ್ ಸಿಗುತ್ತೆ ಅಂತಂದರೆ ಇದು ಒಳಗಡೆ ನಾವು ಹೋಗ್ತಾ ಇದ್ದೀವಿ. ಇಲ್ಲಿ ಬಂದು ನಿಮಗೆ ಬೆನ್ನು ನೋವು, ಕೈಕಾಲು ನೋವು, ಹೊಟ್ಟೆ ನೋವು, ದೇಹಕ್ಕೆ ಸಂಬಂಧಪಟ್ಟ ಪ್ರತಿಯೊಂದಕ್ಕೂ ಇಲ್ಲಿ ನಿಮಗೆ ಸಿಗುತ್ತೆ. ಬಟ್ ಎಲ್ಲ ಆಯುರ್ವೇದಿಕ್ ಮೆಡಿಷನ್ ಸಿಗೋದು ನಿಮಗಿಲ್ಲಿ. ಪ್ರತಿಯೊಂದು ಆಯುರ್ವೇದಿಕ್ ಮಸಾಜ್ ಮಾಡೋದು, ಮತ್ತು ಇಲ್ಲಿ ಯೋಗ ಎಲ್ಲ ಎಕ್ಸಸೈಸ್, ಮತ್ತು ಅವ್ರು ಕೊಡೋ ಟಾಬ್ಲೆಟ್ಸ್, ಔಷಧಿ, ಮಾತ್ರೆ ಎಲ್ಲ ಟ್ರೀಟ್ಮೆಂಟ್ ತೊಗೋಬೇಕು. ಇಲ್ಲಿ ನೋಡಿ, ಇದು ಮಸಾಜ್ ಮಾಡೋ ಜಾಗ. ಇಲ್ಲಿ ನಿಮಗೆ ಮಸಾಜ್ ಮಾಡ್ತಾರೆ. ಈಗ ಒಬ್ಬೊಬ್ಬರನ್ನ ಒಂದೊಂದು ವಾರ ಇಲ್ಲಿ ಅಂದರೆ ಅಡ್ಮಿಟ್ ಮಾಡ್ಕೊತಾರೆ. ಅಡ್ಮಿಟ್ ಮಾಡಿಕೊಂಡು ಅವ್ರಿಗೆ ಏನು ಅವ್ರ ದೇಹಕ್ಕೆ ಯಾವುದು ಸ್ಪಂದಿಸ್ತದೆ ಆ ಥರ ಮೆಡಿಷನ್ನ ಕೊಟ್ಕೊಂಡು ಅವ್ರಿಗೆ ಮಸಾಜ್ ಮಾಡೋದು, ಯೋಗ ಮಾಡಿಸೋದು, ಎಕ್ಸಸೈಸ್ ಮಾಡಿಸೋದು, ಮತ್ತು ಔಷಧಿ. ಈಗ ಹೊಟ್ಟೆ ನೋವು ಇರೋರ್ಗು ಇಲ್ಲಿ ತುಂಬಾ ಕಮ್ಮಿ ಆಗುತ್ತೆ. ಎಷ್ಟೋ ಜನ ಎಲ್ಲಿಗೆ ಹೋಗಿ ತೋರಿಸೋದು, ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾರೆ. ಅಂಥವ್ರಿಗೋಸ್ಕರ ನಾನು ಈ ವಿಡಿಯೋನ ಹಾಕಿದ್ದೀನಿ. ಇಲ್ಲಿಗೆ ಮೆಜೆಸ್ಟಿಕ್ ಪಕ್ಕನೇ ಐತೆ, ಬಂದು ಒಂದು ಸಲ ನೋಡಿ. ಏನು ನೋಡಿ, ಇವರು ಅಮ್ಮ ಮಗಳು, ಅವ್ರ ಮಗಳನ್ನ ಅಡ್ಮಿಟ್ ಮಾಡಿಬಿಟ್ಟು ಹೋಗಿದ್ರಂತೆ. ಒಂದು ಫೈವ್ ಡೇಸ್ ಆಗಿತ್ತು. ಫೈವ್ ಡೇಸ್ ಆದಮೇಲೆ ಅವ್ರ ಅಮ್ಮ ಮಗಳಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಅವರು ಮನೆಯಿಂದ ಬಂದಿದ್ದರು. ಪಾಪ ಅವಳು ಹೊಟ್ಟೆ ನೋವು ಅಂತೇಳಿ ಇಲ್ಲಿ ಅಡ್ಮಿಟ್ ಆಗಿರೋದ್ರಿಂದ ಏನಾಗಿತ್ತು ಅಂತಂದರೆ, ಅವಳಿಗೆ ಮನೆ ಅಂದರೆ ಊಟ ಏನು ಮಾಡೋಂಗೆ ಹೇಳಿಲ್ಲ. ಏಕೆಂದರೆ ಖಾಲಿ ಹೊಟ್ಟೆಲಿ ಔಷಧಿ ತೊಗೋಬೇಕು ಅಂತ ಡಾಕ್ಟ್ರ್ ಹೇಳಿದರು. ಹಂಗಾಗಿ ಅವ್ರ ಅಮ್ಮ ಮಗಳಿಗೆ ಹೇಳಿದೆ, ಮನೆಯಿಂದ ಒಳ್ಳೊಳ್ಳೆ ಅಡುಗೆಗಳೆಲ್ಲ ಮಾಡ್ಕೊಂಡು ತೊಗೊಬಂದಿದ್ದಾರೆ, ಪಾಪ ಸರ್ಪ್ರೈಸಾಗಿ ಕೊಡೋಣ ಮಗಳಿಗೆ ಅಂತ ಹೇಳ್ಬಿಟ್ಟು. ನೋಡಿ, ಒಳಗಡೆಯಿಂದ ಎಲ್ಲ ತೆಗಿತಾ ಇದ್ದಂಗೆ, ಅಮ್ಮ ತಿನ್ನಂಗಿಲ್ವಲ್ಲಮ್ಮ ಈ ಥರ ತಂದಿದ್ಯಾ ಅಂತ ಕೇಳ್ತಾ ಇದ್ಲು ಮಗಳು. ನನಗೆ ಒಂಥರ ನೋಡ್ಬಿಟ್ಟು ಒಂಥರ ಮನ್ಸಿಗೆ ಒಂಥರ ಆಯಿತು. ಉದ್ದಿನ ವಡೆ ಅಂದರೆ ತುಂಬ ಇಷ್ಟ ಅಂತೆ. ಉದ್ದಿನ ವಡೆ ಮಾಡಿಕೊಂಡು ಇಡ್ಲಿ ತೊಗೊಂಡು ಪಾಪ ಅನ್ನ ಸಾರೆಲ್ಲ ಮಾಡ್ಕೊಂಡು ತೊಗೊಂಬಂದವ್ರೆ. ಅವಳು ತಿನ್ನಂಗಿಲ್ಲ, ಅವಳು ಪಾಪ ಅಮ್ಮ ತಿನ್ನಂಗಿಲ್ಲ ಕೇಳದೆ ಬಂದ್ಬಿಟ್ಟಿದೆಯಲ್ಲ ಅಂತ ಹೇಳ್ತಾ ಇದ್ಲು. ನಿಜ ನೋಡಿ, ಇದನ್ನು ದೃಶ್ಯನ ಒಂಥರ ಮನಸ್ಸಿಗೆ ಸಂಕಟ ಆಯಿತು. ತಾಯಂದಿರಿಗೂ ಆ ಮಕ್ಳ ಮೇಲೆ ಎಷ್ಟು ಪ್ರೀತಿ ಇರುತ್ತೆ ನೋಡಿ. ನೋಡಿ, ವರ್ಕ್ ಫ್ರಮ್ ಹೋಮ್ ಕೆಲಸ ಇದೆ ಇವ್ರಿಗೆ. ಇಲ್ಲೇ ಟ್ರೀಟ್ಮೆಂಟ್ ತೊಗೊಂಡು ಆ ಕೆಲಸನೂ ಇಲ್ಲೇ ಮುಂದುವರ್ಸ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದಾಳೆ. ಏಕೆ ಅಂತಂದರೆ ವರ್ಕ್ ಫ್ರಮ್ ಹೋಮ್ ಇದೆ, ರಜಾ ಕೊಡಲ್ಲ ಒಂದು ವಾರ ಅಂತೇಳ್ಬಿಟ್ಟು ಅವಳು ಹಾಸ್ಪಿಟ್ಲಲ್ಲೇ ಟ್ರೀಟ್ಮೆಂಟ್ ತೊಗೊಂಡು ವರ್ಕ್ ಫ್ರಮ್ ಹೋಮ್ ಕೆಲಸನೂ ಮಾಡ್ತಾ ಇದ್ದಾಳೆ. ನಿಜ ನೋಡಿದ್ರೆ ಇವೆಲ್ಲ ಎಷ್ಟು ಮನ್ಸಿಗೆ ಸಂಕಟ ಆಗುತ್ತೆ. ಆರೋಗ್ಯನೂ ನೋಡ್ಕೋಬೇಕು, ಈ ಕಡೆ ಕೆಲಸನೂ ಮಾಡಬೇಕು, ಈ ಕಡೆ ಹೇಗಿದೆ ಅಂತಂದರೆ ಜೀವನ ನಿಜವಾಗ್ಲೂ ತುಂಬಾ ಕಷ್ಟ ಐತೆ. ಇವತ್ತಿನ ಕಾಲದಲ್ಲಿ ಜೀವನ ನಡೆಸೋದು ತುಂಬಾ ಕಷ್ಟ ಐತೆ. ಬಟ್ ಆಫೀಸ್ಗಳೆಲ್ಲ ಅಷ್ಟು ದಿನ ರಜೆ ಕೊಡಲ್ಲ ಅಂತ ಹೇಳ್ಬಿಟ್ಟು ನೋಡಿ ಅಲ್ಲೇ ಟ್ಯಾಬ್ ಇಟ್ಕೊಂಡಿದ್ದಾಳೆ ಪಾಪ. ಕೆಲಸ ಮಾಡ್ಕೊಂಡು ಟ್ರೀಟ್ಮೆಂಟ್ ತೊಗೋತಾಳೆ. ಹೊಟ್ಟೆ ನೋವಿಗೆ ಔಷಧಿ ಕೊಡ್ತಾಯಿದ್ದಾರೆ ಇವ್ರಿಗೆ ಇವ್ರಿಗೆ ಅಂದರೆ ಅಲ್ಲೇನು ಊಟ ತಿಂದಂಗೆ ಖಾಲಿ ಹೊಟ್ಟೆಲಿ ತೊಗೋಬೇಕು, ಹಸ್ವಾದಾಗ ಒಂದು ಸ್ವಲ್ಪ ಅನ್ನ ಸಾರು ತಿನ್ನಬೇಕಂತೆ. ಹಂಗಾಗಿ ನೋಡಿ ಅವಳು ಎಲ್ರಿಗೂ ಕೊಡ್ತಾಯಿದ್ದಾಳೆ ತೊಗೊಂಡೋಗಿ, ತಿನ್ನಂಗಿಲ್ವಲ್ಲ, ಹಂಗಾಗಿ ಎಲ್ಲ ಪೇಷೆಂಟ್ಗಳಿಗೂ ತೊಗೊಂಡೋಗಿ ಕೊಡ್ತಾಯಿದ್ದಾಳೆ. ಇನ್ನು ನಾನಂತೂ ತಿನ್ನಂಗಿಲ್ಲ, ಎಲ್ಲರೂ ತಿನ್ನೋರು ತಿನ್ನಲಿ ಅಂತ. ಇಲ್ಲೇನು ಅಂದರೆ ಊಟದ ಪದ್ಧತಿಗಳಲ್ಲಿ ಔಷಧಿ ತೊಗೊಳೋನಾಗ ಹೊರಗಡೆ ಫುಡ್ಸ್ ಏನೂ ತಿನ್ನಂಗಿಲ್ಲ. ಬಟ್ ಅವ್ರು ಏನು ಹೇಳ್ತಾರೆ ಅದನ್ನು ಮಾತ್ರ ತಿನ್ನಬೇಕು. ಹಂಗಾಗಿ ಇಲ್ಲೇನು ತಿನ್ನಂಗಿಲ್ಲ. ಈಗ ಕೆಲವರು ನೋಡೋಕ್ಕೆ ಬರೋ ಪೇಷೆಂಟ್ಗಳು ನೋಡೋಕ್ಕೆ ಅಂತ ಬರ್ತಾರಲ್ಲ, ಅವರೆಲ್ಲಾದರೂ ಮನೆಯಿಂದ ಏನಾದರೂ ತೊಗೊಂಬರ್ತಾರೆ ಖುಷಿಗೆ, ಅಂದರೆ ಏನಾದ್ರು ತಿನ್ನಲಿ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿ ತಿನ್ನೋ ಅವಶ್ಯಕ ತಿನ್ನೋಂಗಿಲ್ವಲ್ಲ, ಹಂಗಾಗಿ ಬೇಜಾರಾಗುತ್ತೆ. ಪಾಪ ಅವ್ರ ಅಮ್ಮ ಮಗಳು ಎಲ್ರಿಗೂ ಹಂಚ್ತಾವ್ರೆ ಇಲ್ಲಿ ತೊಗೊಂಬಂದು. ನೋಡಿ ಒಂಥರ ಮನ್ಸಿಗೆ ಸಂಕಟ ಆಯಿತು. ಏನೋ ಒಂಥರ ಆಸೆ ಅಲ್ವಾ ಮಕ್ಳಿಗೆ ಏನಾದರೂ ಮಾಡ್ಕೊಂಡು ಹೋಗೋದು ಮಾಡೋದು ಅಂತಂದರೆ, ಎಲ್ಲ ಅಮ್ಮಂದಿರು ಹಾಗೆ ಮಾಡೋದು. ಈಗ ನಾನು ಆ ಹಾಸ್ಪಿಟ್ಲ್ ಇದು ಹೊರಗಡೆ ಇರೋದು. ಅಂದರೆ ಇಲ್ಲಿ ತುಂಬ ಚೆನ್ನಾಗಿದೆ ಟ್ರೀಟ್ಮೆಂಟು. ಒಂದು ಸಲ ಬಂದು ನೋಡಿ. ಎಷ್ಟೋ ಜನ ಎಲ್ಲೆಲ್ಲೋ ಹೋಗ್ತಿರ್ತೀರ, ಆಗಲ್ಲ ಅಂತೀರ. ಒಂದ್ಸಲ ಇಲ್ಲಿ ಬಂದು ಟ್ರೀಟ್ಮೆಂಟ್ ತೊಗೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ. ಇಲ್ಲೇನು ಅಮೌಂಟು ಏನು ಜಾಸ್ತಿ ಖರ್ಚಾಗಲ್ಲ ನಿಮಗೆ. ಯಾಕೆಂದರೆ ಪ್ರೈವೇಟ್ ಹಾಸ್ಪಿಟ್ಲ್ಗಳಿಗೆಲ್ಲ ಹೋದರೆ ತುಂಬ ಚಾರ್ಜ್ ಹಾಕ್ತಾರೆ, ಅಲ್ಲೆಲ್ಲ ಸಿಕ್ಕಾಪಟ್ಟೆ ಆಗುತ್ತೆ. ನೀವು ಬೇಕಂದರೆ ವಿಚಾರಿಸಿ ನೋಡಿ. ಇದು ಒಂದು ಒಳ್ಳೆ ಹಾಸ್ಪಿಟ್ಲ್ ಅಂತಲೇ ಹೇಳ್ಬೋದು. ನಾನು ಬಂದಿದ್ದೆ, ತುಂಬ ಜನಕ್ಕೆ ಹೆಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಈ ಹಾಸ್ಪಿಟಲು ತುಂಬ ಬೆನಿಫಿಟ್ ಇದೆ ಅಂತಲೇ ಹೇಳ್ಬೋದು. ನಿಮಗೆ ಮಸಾಜ್ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಒಬ್ಬೊಬ್ಬರಿಗೆ ಒಂದೊಂದು ಥರ ಮಸಾಜ್ ಮಾಡ್ತಾರೆ ಇಲ್ಲಿ. ಇಲ್ಲೆಲ್ಲ ಇದೆ, ಅದು ಅಷ್ಟು ನಿಮಗೆ ಕ್ಲಿಯರಿಟಿ ಕಾಣಿಸಲ್ಲ. ಒಂದ್ಸಲಿ ವಿಸಿಟ್ ಮಾಡಿ ಹೋಗಿ ಒಳಗಡೆ ನೋಡಿ ತಿಳ್ಕೊಂಡು ಆಮೇಲೆ ಬೇಕಂದರೆ ಅಡ್ಮಿಂಟ್ ಆಗಿ. ಒಬ್ಬೊಬ್ರಿಗೆ ಒಂದೊಂದು ಫೈವ್ ಡೇಸು, ತ್ರೀ ಡೇಸು ಮತ್ತು ಟೆನ್ ಡೇಸು, ಅವರ ದೇಹ ಯಾವ ಥರ ಸ್ಪಂದಿಸುತ್ತೆ ಆ ಥರ ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತಾರೆ. ಹಂಗಾಗಿ ನೀವು ಬೇಕಾದರೆ ಒಂದ್ಸಲಿ ಬಂದು ಹೋದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಇಲ್ಲಿ ಯಾವ ಥರ ಟ್ರೀಟ್ಮೆಂಟು ಅಂತ. ಅಲ್ಲಿ ಹೋಗಿರೋರಿಗೆ ತುಂಬ ಜನಕ್ಕೆ ಒಳ್ಳೆಯದು ಆಗಿದೆ ಅಂತಂದರೆ ಟ್ರೀಟ್ಮೆಂಟು ಅವ್ರಿಗೆ ಪರವಾಗಿಲ್ಲ, ಆ ದೇಹಕ್ಕೆ ಚೆನ್ನಾಗಿ ಸ್ಪಂದಿಸಿದೆ ಅಂತ ಹೇಳೋರು ಇದ್ದಾರೆ. ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ. ಒಂದ್ಸಲಿ ಹೋದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಇದು ಒಂದು ನಾಲ್ಕು ಫ್ಲೋರು ಐದು ಫ್ಲೋರ್ ಏನೋ ಬರುತ್ತೆ ಇದು ಈ ಹಾಸ್ಪಿಟಲು. ಇದೇನು ದೂರ ಎಲ್ಲ ಹೋಗೋ ಅವಶ್ಯಕತೆ ಇಲ್ಲ. ಪಾಪ ತುಂಬ ಜನ ಆ ಮೆಡಿಷನ್ ಈ ಮೆಡಿಷನ್ ತೊಗೊತೀನಿ ಅಂತಾರಲ್ಲ, ಇಲ್ಲೇನು ಅಂತಂದರೆ ನಿಮಗೆ ಮಸಾಜ್ ಮಾಡ್ತಾರಲ್ಲ, ಅದು ತುಂಬ ಚೆನ್ನಾಗಿ ನೋಡ್ತಾರೆ. ಹಂಗಾಗಿ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಇಷ್ಟ ಆದರೆ ಒಂದು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ, ಯಾಕೆಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಆ ಇಸು ಒಂದೊಂದು ವಾರ್ಡ್ ಇದೆ ನೋಡಿ, ಎಲ್ಲ ವಾರ್ಡಲ್ಲೂ ಪೇಷೆಂಟ್ಗಳು ತುಂಬಾ ಇದ್ದಾರೆ. ಬಟ್ ವಾಕಿಂಗ್ ಮಾಡೋದು, ಅವ್ರಿಗೆ ಟ್ರೀಟ್ಮೆಂಟ್ ತೊಗೊಳ್ಳೋದು ಎಲ್ಲ ಥರ ಇದೆ. ನಿಮ್ಗೆ ಏನು ಬೇಕು ಸ್ಪೆಷಾಲಿಟಿ ಪ್ರತಿಯೊಂದು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಂದ್ಸಲಿ ವಿಸಿಟ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಾನು ಅಲ್ಲಿಂದ ಮೆಜೆಸ್ಟಿಕ್ ಬಂದರೆ, ಇದು Majestic bus stand. Bengaluru traffic ಹೇಗಿದೆ ಅನ್ನೋದನ್ನ ನೋಡಿ. ತುಂಬ ಜನ ಕೇಳ್ತಿರ್ತೀರ, ಬೆಂಗಳೂರಿಂದ ಯಾಕೆ ಲೇಟಾಗಿ ಬಂದ್ರಿ, ಯಾಕೆ ಲೇಟಾಗಿ ಬಂದ್ರಿ ಅಂತ. ಈ ಥರ ಟ್ರಾಫಿಕ್ ಇದ್ದರೆ ಎಲ್ಲಿಂದ ಬೇಗ ಹೋಗೋಕ್ಕಾಗುತ್ತೆ ನೋಡಿ. ಬೆಂಗಳೂರಲ್ಲಂತೂ ಏನಾದರೂ ಟ್ರಾಫಿಕಲ್ಲಿ ಸಿಕ್ಕಾಕೊಂಬಿಟ್ರೆ ಅರ್ಧ ಗಂಟೆಗೆ ಹೋಗೋರು ಒನ್ ಅವರ್ ಆದರೂ ಆಯಿತು, ಎರಡು ಅವರ್ ಆಯಿತು ಆಯಿತು ಅಷ್ಟೊಂದು ಟ್ರಾಫಿಕ್ ಇರುತ್ತೆ ನಮ್ಮ ಬೆಂಗಳೂರಲ್ಲಿ. ಏನು ಅಂತಂದರೆ ಇದೊಂದೇ ಕಷ್ಟ ಬೆಂಗಳೂರು ಅಂದರೆ ಟ್ರಾಫಿಕ್ಕು, ಸೌಂಡು ಇದಿದ್ದೇ ಇರುತ್ತೆ ಯಾವಾಗಲೂ. ಹಾಗಾಗಿ ಇವತ್ತಿನ ದಿನದ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕು, ಶೇರ್ ಮಾಡೋದನ್ನ ಮರಿಬೇಡಿ. ನಾನಿವಾಗ ಮನೆ ಕಡೆ ಹೋಗ್ತಾ ಇದ್ದೀನಿ. Thank you all my friends.